ಮರಿ ಮರಿ ನೋಡಲ್ಲ ಚಿಕ್ಕದು. ಅಲ್ಲೇ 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 ಅಲ್ಲೇ.
ಸಣ್ಣದಾನ ಮರಿ ಯಾಕಂದೇನ?
ಫ್ರೆಂಡ್ಸ್, ಒಂಟಿ ಸಲಗ ಆನೆಗಳು ಅಂದರೆ ಮದ ಬಂದಿರುವಂಥ ಆನೆಗಳು ಸಿಂಗಲ್ ಆಗಿ ಓಡಾಡುತ್ತೆ. ಗಂಡಾನೆಗಳು ಸಿಂಗಲ್ ಆಗಿ ಓಡಾಡೋದು. ಆದರೆ ಹೆಣ್ಣಾನೆ ಜೊತೆಗೆ ಮಕ್ಕಳು ಆನೆಗಳು ಇರುತ್ತಲ್ಲ, ಪುಟ್ಟ ಪುಟ್ಟ ಆನೆಗಳು, ಚಿಕ್ಕ ವಯಸ್ಸಿನ ಆನೆ, ಸೊ ಎಲ್ಲವೂ ಕೂಡ ಒಟ್ಟಿಗೆ ಇರುತ್ತೆ. ಹೆಣ್ಣಾನೆಗಳು ಎಲ್ಲವೂ ಕೂಡ ಒಟ್ಟಿಗೆ ಇರುತ್ತೆ. ಅಜ್ಜಿ ಆನೆ ಆಗಿರ್ಬೋದು, ಅಮ್ಮ ಆನೆ, ಸೊ ಎಲ್ಲವೂ ಕೂಡ ಒಟ್ಟಿಗೆ ಹಿಂಡಿನಲ್ಲಿ ಓಡಾಡೋದು. ಸರಿಸುಮಾರು ಒಂದು ಗುಂಪಿನಲ್ಲಿ ಹತ್ತರಿಂದ ಹಿಡಿದು ಮೂವತ್ತು ನಲವತ್ತು ಆನೆಗಳು ಕೂಡ ಇರುತ್ತೆ, ಒಟ್ಟಿಗೆ ಇರುತ್ತೆ, ಒಟ್ಟಿಗೆ ಜೀವಿಸುತ್ತೆ. ಸೊ ಒಂದು ಒಂದು ಕ್ಯಾಪ್ಟನ್ ಮುಂದ್ಗಡೆ ಇರುತ್ತೆ, ಒಂದು ಅಜ್ಜಿ ಆಗಿರ್ಬೋದು, ಯಾರಾದರೂ ಒಬ್ರು ಮುಂದೆ ನಡೆಸಿದ್ರೆ ಹಿಂದ್ಕಡೆಯಿಂದ ಎಲ್ಲ ಆನೆಗಳು ಕೂಡ ನಡ್ಕೊಂಡ್ ಬರುತ್ತೆ. ಸೊ ಆ ರೀತಿಯ ಒಂದು ಡೈರೆಕ್ಷನ್ ಇರುತ್ತೆ, ಅವರಿಗೆ ಒಂದು ಗುರುತು ಮಾರ್ಕ್ ಇರುತ್ತೆ, ಅದೇ ಒಂದು ಜಾಗದಲ್ಲಿ ಓಡಾಡೋದು. ಸೊ ಹಳ್ಳಿ ಕಡೆ ಓಡಾಡುತ್ತೆ, ಊರ್ ಕಡೆ ಓಡಾಡುತ್ತೆ. ನಂತರದಲ್ಲಿ ಕಾಫಿ ಎಸ್ಟೇಟ್ ಆಗಿರ್ಬೋದು, ಸೊ ಊರಿನ ಸುತ್ತಮುತ್ತ ಅಲ್ಲೆಲ್ಲ ಕಾಣ ಸಿಗುತ್ತೆ. ಈ ಕಡೆ ಸಕಲೇಶ್ಪುರ ಭಾಗದಲ್ಲಿಯೂ ಕೂಡ ಇದೇ ರೀತಿ ಕಾಡಾನೆಗಳ ಹಿಂಡು ಸಾಕ್ತಾನೆ ಇರುತ್ತೆ, ಸಾಕಷ್ಟು ಕಡೆ ಬರ್ತಾನೆ ಇರುತ್ತೆ. ರಾತ್ರಿ ಹೊತ್ತಾಗಿರ್ಬೋದು, ಬೆಳಗ್ಗೆ ಹೊತ್ತಾಗಿರ್ಬೋದು, ಕಾಫಿ ತೋಟದಲ್ಲಿ ಬೀಡು ಬಿಡುವುದು, ನಂತರದಲ್ಲಿ ನೆರಳಿದ್ರೆ ಅಲ್ಲಿ ಮಲ್ಕೊಳ್ಳುವುದು, ಸೊ ಎಲ್ಲವನ್ನೂ ಕೂಡ ಮಾಡ್ತಾ ಇರುತ್ತೆ. ನೀರು ಕುಡಿಯೋಕ್ಕೆ ಬರ್ತಾ ಇರುತ್ತೆ. ಸೊ ಅಷ್ಟರ ಮಟ್ಟಿಗೆ ಕಾಡಾನೆಗಳ ಒಂದು ಉಪಟಳ ಅಂತಲೇ ಹೇಳ್ಬೋದು. ಯಾಕೆಂದರೆ ಊರಿನ ಕಾಫಿನ ಇದು ಕಾಫಿ ಇರುತ್ತಲ್ಲ, ಅದೆಲ್ಲವೂ ಕೂಡ ನಾಶ ಆಗೋಗುತ್ತೆ. ಕಾಫಿ ಗಿಡ ಮೇಲೆ ಕಾಲಿಟ್ಬಿಟ್ರೆ ಒಂದು ಕಾಫಿ ಗಿಡ ಹೋದಂತೆಯೇ ಅಷ್ಟು ನಾಶ ಆಗ್ಬಿಡುತ್ತೆ, ಬೆಳೆ ನಾಶ. ಸೊ ಇದು ರೈತರಿಗೆ ತುಂಬಾ ನಷ್ಟಕರವಾಗ್ತಾ ಇರುತ್ತೆ. ಸೊ ಹೀಗಾಗಿ ಲೊಕೇಶನ್ ಟ್ರ್ಯಾಕ್ ಮಾಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನವರು. ಅವರು ತಮ್ಮ ಒಂದು ಜೀವನವನ್ನೇ ಮುಡಿಪಾಗಿಟ್ಟಿರ್ತಾರೆ, ಪ್ರಾಣವನ್ನು ತ್ಯಜಿಸಿ ಈ ರೀತಿಯ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ.